ಶ್ರೀ ಮಹಾಗಣಪತಿಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷದ ಸಪ್ತಮಿ, ರೋಹಿಣಿ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಹದಿಮೂರನೆಯ ತಾರೀಕು ಬುಧವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮನುಜಕುಲ ಒಂದು ಒಬ್ಬನಿನ್ನೊಬ್ಬನಂತಿಲ್ಲ, ತನು ಅಂಗಗಳೊಳೊಂದು ರೂಪಗುಣ ಬೇರೆ, ಮನದಳು ಒಬ್ಬೊಬ್ಬನೂ ಒಂದೊಂದು ಪ್ರಪಂಚವಿಂತು ಅನುವೇಕದೊಳ್ ಬಹುಳ ಮಂಕುತಿಮ್ಮ. ಅಂದರೆ ಮನುಜಕುಲ ಅನ್ನುವಂಥದ್ದು ಒಂದೇ, ಆದರೂ ಒಬ್ಬ ಮನುಷ್ಯ ಇನ್ನೊಬ್ಬನಂತಿಲ್ಲ. ದೇಹ ಮತ್ತು ಅಂಗಗಳೊಂದೇ ಆದರೂ ಕೂಡ ಆಕಾರ ಮತ್ತು ಸ್ವಭಾವಗಳು ಬೇರೆ ಬೇರೆಯಾಗಿ ಇರುತ್ತವೆ. ಮನಸ್ಸಿನ ವಿಚಾರದಲ್ಲಂತೂ ಒಬ್ಬನು ಒಂದೊಂದು ಬಗೆಯಲ್ಲಿ ಯೋಚಿಸುತ್ತಾನೆ. ಪ್ರಪಂಚವು ಏಕದಲ್ಲಿ ಅನೇಕವಾಗಿದ್ದು ಒಂದು ಹೊಂದಾಣಿಕೆಯನ್ನು ಹೊಂದಿದೆ ಎಂದು ಡಿ ವಿ ಜಿ ಅವರು ಹೇಳ್ತಾರೆ. ಅದೇ ರೀತಿ ಕುಟುಂಬದಲ್ಲಿ ಇರುವವರಂಥವರೆಲ್ಲ ಏಕರೀತಿಯಾಗಿಲ್ಲ, ಒಬ್ಬೊಬ್ಬರದೂ ಒಂದೊಂದು ವಿಚಾರಧಾರೆಗಳಿವೆ. ಕುಟುಂಬದಲ್ಲಿ ನಡೆಯುವಂತಹ ಮಹತ್ತರವಾದ ವಿಷಯವೊಂದರಲ್ಲಿ ಈ ದಿನ ಚರ್ಚೆಗಳು ನಡೆಯಲಿವೆ. ಆದರೆ ಒಮ್ಮತದ ತೀರ್ಮಾನ ಬರಲಾಗುತ್ತಿಲ್ಲ ಎಂಬಂತಹ ಕೊರಗು ನಿಮಗಿದೆ. ಮನೆಯಲ್ಲಿ ಆರು ಮಂದಿ ಇದ್ದರೆ ಏಳು ರೀತಿಯ ವಿಭಿನ್ನ ಅಭಿಪ್ರಾಯಗಳು ಬರಬಹುದು. ಆದ್ದರಿಂದ ಮೇಷರಾಶಿಯವರು ಈ ಸಮಸ್ಯೆಯನ್ನು ಮುನ್ನಡೆಸಬೇಕಾಗಿದೆ. ನೀವೇ ಮುಂದೆ ನಿಂತರೆ ಸಮಸ್ಯೆ ಬಗೆಹರಿಯಲಿದೆ. ಆದ್ದರಿಂದ ಎಲ್ಲರಿಗೂ ಸೂಕ್ತವೆನಿಸುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲು ಕಾಲ ಪಕ್ವವಾಗಿದೆ. ಇದರಿಂದ ನಿಮ್ಮ ನಾಯಕತ್ವದ ಗುಣ ಮತ್ತೊಮ್ಮೆ ಸಾಬೀತಾಗಲಿದೆ. ಈ ದಿನ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಸ್ವಭಾವವನ್ನು, ನಿಮ್ಮ ಧೋರಣೆಯನ್ನು ಕುಟುಂಬದವರು, ಬಂಧು ಮಿತ್ರರು ತಾವಾಗಿಯೇ ಒಪ್ಪಿಕೊಳ್ಳುವಂತಹ ದಿನ ಇದಾಗಿದೆ. ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಉತ್ತಮ. ಬೇಸಿಗೆ ಕಾಲ ಆದ್ದರಿಂದ ನಿಮ್ಮ ಮನೆಯ ಮಹಡಿಯ ಮೇಲೆ ಅಥವಾ ಮಾಳಿಗೆ ಮೇಲೆ ಹಕ್ಕಿ ಪಕ್ಷಿಗಳಿಗೆ ಒಂದು ತಟ್ಟೆಯಲ್ಲಿ ಕುಡಿಯೋ ನೀರನ್ನು ಇಡಿ. ನೀವು ಹಿಡಿದ ಕಾರ್ಯದಲ್ಲಿ ಜಯ ಪ್ರಾಪ್ತಿಯಾಗಲು ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ವೃಷಭ. ಹಿತವಂ ತೋರುವನಾತ್ಮಬಂಧು ಪೊರೆವಾತಂ ತಂದೆ ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಕಲಿಸಿದಾತ ವರ್ಣ ಮಾತ್ರಂ ಗುರು ಎಂದು ಸೋಮೇಶ್ವರ ಶತಕದಲ್ಲಿ ಹೇಳಿರುವಂತೆ ತನಗೆ ಒಳ್ಳೆಯದನ್ನೇ ಸದಾ ಮಾಡುವವನೇ ನೆಂಟ, ತನ್ನನ್ನು ಕಾಪಾಡುವವನೇ ತಂದೆ, ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಹೆಂಡತಿಯೇ ಸಕಲ ಸುಖಕ್ಕೂ ಕಾರಣಳು, ಒಂದಕ್ಷರವನ್ನು ಕಲಿಸಿದಾತನು ಗುರು ಸಮಾನರು ಎಂಬ ಮಾತಿನ ಅರ್ಥವನ್ನು ವೃಷಭರಾಶಿಯವರು ಈ ದಿನ ತಿಳಿಯಬೇಕಾಗಿದೆ. ಅದರಂತೆ ತಮಗೆ ಸದಾ ಒಳ್ಳೆಯದನ್ನೇ ಮಾಡುವವರು, ತಮ್ಮ ಶ್ರೇಯಸ್ಸನ್ನೇ ಬಯಸುವವರು ಬಂಧುಗಳು ಎನ್ನಿಸಿಕೊಳ್ತಾರೆ. ಆದರೆ ನಿಮ್ಮ ಬಂಧುಗಳಿರುವಂತಹ ರೀತಿ ನೀತಿ, ಅವರಿಂದ ನಿಮ್ಗೆ ಆಗ್ತಾ ಇರುವಂತಹ ಉಪಕಾರ ಎಷ್ಟಿದೆ ಎಂಬುದನ್ನು ನೀವೇ ಬಲ್ಲಿರಿ. ಆದ್ದರಿಂದ ಇಂತಹ ಬಂಧುಗಳಿಗಿಂತ ನಿನ್ನೆ ಮೊನ್ನೆ ಪರಿಚಯ ಆಗಿರುವಂತಹ ಸ್ನೇಹಿತರೇ ಎಷ್ಟೋ ಮೇಲು ಅಂತ ನಿಮಗೆ ಅನ್ನಿಸುವಂತಹ ಸಾಧ್ಯತೆ ಕೂಡ ಇದೆ ಈ ದಿನ. ಅದರಂತೆ a friend in need is a friend indeed ಅಂತಾರಲ್ಲ, ಹಾಗೆ ಪ್ರಾಣಕ್ಕೆ ಪ್ರಾಣ ಕೊಡುವಂತಹ ಸ್ನೇಹಿತರನ್ನು ಇಟ್ಕೊಳ್ಳಿ, ಉಪಕಾರವಾದೀತು. ಸಮಯಕ್ಕೆ ಒದಗದಂತಹ ಬಂಧುಗಳು ಇದ್ದರೇನು ಹೋದರೇನು ಅನ್ನುವಂಥ ಮನಸ್ಥಿತಿ ಈ ದಿನ ನಿಮ್ಮದಾಗಿರಬಹುದು. ಇವೆರಡರ ಸಮಮಿಶ್ರಣದಿಂದ ಜೀವನದಲ್ಲಿ ಸಮತೋಲನ ಸ್ಥಿತಿ ಏರ್ಪಡಬಹುದು. ಈ ದಿನ ವ್ಯಾಪಾರಿಗಳು, ಲೇವಾದೇವಿಗಾರರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಪ್ರೇಮಿಗಳ ಮಧ್ಯೆ ಆಗಾಗ್ಗೆ ವಿರಸ ತಲೆದೋರಬಹುದು. ಆರೋಗ್ಯದ ಬಗ್ಗೆ ಈ ದಿನ ಗಮನವನ್ನು ಕೊಡಿ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಬೇಕಾಗಿದೆ. ನಿಮ್ಮ ಪ್ರಯತ್ನಕ್ಕೆ ಅನುಗುಣವಾಗಿ ಫಲಾಫಲಗಳು ನಿಮ್ಮದಾಗುತ್ತೆ. ಈ ದಿನ ನೀವು ಆಂಜನೇಯ ಸ್ವಾಮಿಯವರ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಮಿಥುನ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎಂಬಂತೆ ಹೊಟ್ಟೆ ಪಾಡಿಗಾಗಿ ಸದಾ ಉದ್ಯೋಗವನ್ನೇ ಮಾಡುವವರು ಮಿಥುನ ರಾಶಿಯವರು. ಎಂತಹ ಉದ್ಯೋಗವಾದರೂ ಸರಿ ಅದನ್ನು ತುಂಬ ಪರಿಶ್ರಮದಿಂದ ಮಾಡಿ ಮುಗಿಸುವ ಸ್ವಭಾವದವರು. ಉದ್ಯೋಗಕ್ಕಾಗಿ ಎಷ್ಟು ದೂರವಾದರೂ ಸರಿ ಹೋಗುವಂಥವರು, ವೃಥಾ ತಿರುಗಾಟ ಮಾಡುವ ಸ್ವಭಾವದವರು. ಈ ದಿನದ ಕೆಲಸವನ್ನು ಭಗವಂತನ ಸ್ಮರಣೆಯೊಂದಿಗೆ ಪ್ರಾರಂಭ ಮಾಡಿ. ಕಾರ್ಯನಿಮಿತ್ತ ಈ ದಿನ ದೂರ ಪ್ರಯಾಣ ಮಾಡುವಂತಹ ಸಂದರ್ಭ ಅನಿವಾರ್ಯ ಪ್ರಸಂಗ ಬರಬಹುದು. ಪ್ರಯಾಣ ಮಾಡುವಾಗ ಎಚ್ಚರಿಕೆ ಇರಲಿ. ಅದರಲ್ಲೂ ನೀವೇ ವಾಹನವನ್ನು ಓಡಿಸುವಾಗ ಎಚ್ಚರಿಕೆ ಇನ್ನೂ ತುಂಬ ಇರಬೇಕಾಗತ್ತೆ. ಪತಿಪತ್ನಿಯರಿಗೆ, ಸಂಗಾತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಕೃಷಿಕರಿಗೆ, ಕಾರ್ಖಾನೆಯ ನೌಕರರಿಗೆ, ಸಮಾಜ ಸೇವಕರಿಗೆ ಈ ದಿನ ಉತ್ತಮ ದಿನವಾಗಿದೆ. ನೀವು ಅಂದುಕೊಂಡಂತೆ ಕೆಲಸಗಳು ಸರಾಗವಾಗಿ ಸುಗಮವಾಗಿ ನೆರವೇರುವಂತಹ ಸಾಧ್ಯತೆ ಇದೆ. ಹೊಸ ಹೊಸ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ ಇದೆ. ಬ್ಯಾಂಕಿನಿಂದ, ಕಾರ್ಪೊರೇಷನ್ನಿಂದ, ಬಂಧು ಮಿತ್ರರಿಂದ ಸಾಲ ಸಿಗುವಂತಹ ಸಾಧ್ಯತೆ ಕೂಡ ನಿಮಗಿದೆ. ನಿಮಗೆ ಸಹಾಯ ಮಾಡದವರು, ಉಪಕಾರ ಮಾಡದವರು, ನಿಮ್ಮ ಶ್ರೇಯಸ್ಸನ್ನು ಬಯಸದವರು ಕೂಡ ಒಮ್ಮೊಮ್ಮೆ ನಿಮ್ಮ ಮೇಲೆ ಎರಗುವಂತಹ ಸಂಭವ ಇದೆ. ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡಿಯಾರು. ಆದ್ದರಿಂದ ನಿಮ್ಮ ನಡೆ ನುಡಿಯ ಬಗ್ಗೆ ಸದಾ ಜಾಗೃತರಾಗಿರಿ. ನಿಮಗೆ ಸಕಾರಾತ್ಮಕವಾಗಿ ನೈತಿಕ ಬೆಂಬಲ ನೀಡುವಂತಹ ಬಂಧು ಮಿತ್ರರ ಒಡನಾಟವನ್ನು ಮಾತ್ರ ಇಟ್ಟುಕೊಳ್ಳಿ. ನಿಮ್ಮ ಮನೆ ದೇವರನ್ನು ಸದಾ ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, if we both exchange one rupee we have only one rupee, but if we both exchange one good thought we have two good thoughts ಅಂತ ಹೇಳಿ. ಆ ರೀತಿ ಉದಾತ್ತ ಚಿಂತನೆಗಳನ್ನು ಮಾಡುವಂತಹ ಸಕಾರಾತ್ಮಕ ಮನೋಭಾವದ ಬಂಧು ಮಿತ್ರರು ನಿಮ್ಮೊಡನೆ ಇರುವಂತೆ ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿ ಕಟಕ ರಾಶಿಯವರದ್ದು. ಇದಕ್ಕಾಗಿ ಅಂತಹ ತ್ಯಾಗಕ್ಕೂ ಕೂಡ ನೀವು ಸಿದ್ಧರಾಗಬೇಕಾಗತ್ತೆ. ಇದರಿಂದ ನಿಮ್ಮ ಜೀವನದ ಆದರ್ಶ ಮಾದರಿಯಾಗಿ ನಿಲ್ಲುವುದರಲ್ಲಿ ಎರಡು ಮಾತಿಲ್ಲ. ಈ ದಿನ ಅತಿ ಉತ್ಸಾಹದಿಂದಲೂ ಚಟುವಟಿಕೆಯಿಂದಲೂ ನೀವು ಇರ್ತೀರಿ. ಆದರೂ ಕೂಡ ನೀವು ಸೂಕ್ಷ್ಮಮತಿಗಳಾಗಿದ್ದೀರಿ. ತಮ್ಮ ದೇಹದ ಬಗ್ಗೆ, ತಮ್ಮ ಕೆಲಸದ ಬಗ್ಗೆ, ತಮ್ಮ ಹಣ ಅಂತಸ್ತಿನ ಬಗ್ಗೆ, ತಮ್ಮ ಅಧಿಕಾರದ ಬಗ್ಗೆ, ಒಟ್ಟಾರೆ ತಮಗಿರುವಂತಹ ಸ್ಥಿತಿಗತಿಯ ಬಗ್ಗೆ ಬಹಳ ಸ್ವಾಭಿಮಾನ ಇರುತ್ತೆ. ಅಂದರೆ ತುಂಬಾ ಪ್ರೌಡ್ನೆಸ್ ಇದೆ. ಆದರೆ ಇದೇ ಸ್ವಾಭಿಮಾನ, ಇದೇ ಆತ್ಮ ಪ್ರಶಂಸೆ ನಿಮ್ಮ ಸುತ್ತಮುತ್ತಲಿರುವಂತಹ ಕೆಲವು ಬಂಧು ಮಿತ್ರರಿಗೆ ಇದು ಇಷ್ಟ ಆಗಬಹುದು. ಇದರಿಂದ ನಿಮಗೆ ಗೌರವ ಪ್ರಶಂಸೆಗಳು ಕೂಡ ಸಿಕ್ಕತ್ತೆ. ಆದರೆ ಈ ದಿನ ನಿಮ್ಮನ್ನು ನೀವು ಹೆಚ್ಚು ಹೊಗಳಿಕೊಳ್ಳಬೇಡಿ. ಸಾಧ್ಯ ಆದಷ್ಟು ಪರೋಪಕಾರವನ್ನು ಮಾಡಿ. ನಿಮಗೆ ಉಪಕಾರ ಮಾಡಿದವರನ್ನು ಈ ದಿನ ಸ್ಮರಿಸಿಕೊಳ್ಳಿ. ಅವರಿಗೆ ಒಂದು ಕೃತಜ್ಞತೆಯನ್ನು ಕೂಡ ಹೇಳಿ. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಕಿರಿಯರಿಂದ, ಸಹೋದರ ಸಹೋದರಿಯರಿಂದ ಈ ದಿನ ಶುಭ ವಾರ್ತೆಯನ್ನು ನೀವು ಕೇಳಲಿದ್ದೀರಿ. ಪ್ರಯಾಣ ಕಾಲದಲ್ಲಿ ಮನಸ್ಸು ನಿಮ್ಮ ಕೈಯಲ್ಲಿರಲಿ, ನಿಮ್ಮ ಹಿಡಿತದಲ್ಲಿರಲಿ. ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಸಿಂಹ. ಸಮುದ್ರದಲ್ಲಿ ಸ್ನಾನಕ್ಕೆಂದು ಹೋದಾಗ ಸ್ನಾನಕ್ಕಾಗಿ ಬೇರೆ ಬೇರೆ ಅಲೆಗಳಿರೋದಿಲ್ಲ. ಬಂದ ಅಲೆಗಳಿಗೆ ತಲೆಯೊಡ್ಡಿ ಸ್ನಾನವನ್ನು ಮಾಡಿ ಮುಗಿಸಬೇಕು. ಹಾಗೆಯೇ ಬದುಕಿನಲ್ಲಿ ಖುಷಿ ಪಡಲಿಕ್ಕಾಗಿ, ಸಂತೋಷ ಪಡಲಿಕ್ಕಾಗಿ ಬೇರೆ ಬೇರೆ ದಿನಗಳಿರಲ್ಲ. ಎಲ್ಲ ದಿನಗಳಲ್ಲೂ ಖುಷಿ ಪಡಲು ಸಾಧ್ಯ ಇದೆ. ಅದನ್ನು ಅನುಭವಿಸುವಂಥ ಮನಸ್ಸು ನಮ್ಮದಾಗಿರಬೇಕು ಅನ್ನುವಂತೆ ಪ್ರತಿದಿನವೂ ಹೊಸ ಅನುಭವಗಳನ್ನು ಕಾಣುವಂಥವರು, ತಮ್ಮ ಮನೋಕಾಮನೆಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನ ಪಡ್ತಾ ಇರುವಂಥವರು, ಇದರಲ್ಲಿ ಬಹುಪಾಲು ಯಶಸ್ಸನ್ನು ಕಂಡವರು ಸಿಂಹರಾಶಿಯವರು. ಈ ದಿನ ಮೂರನೇ ವ್ಯಕ್ತಿಯ ಬಗ್ಗೆ ವಾದಿಸಿ ವಾದಿಸಿ ತಮ್ಮ ನಿಲುವೇ ಸರಿ ಎಂದು ಸಮರ್ಥನೆ ಮಾಡಿಕೊಳ್ಳಲಿದ್ದೀರಿ. ಇದರಿಂದ ವೃಥಾ ಸಮಯ ಹಾಳು, ಶ್ರಮವೂ ವ್ಯಯವಾಗುತ್ತೆ. ಈ ದಿನ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿ. ಹಣ ಹೂಡಿಕೆಯಲ್ಲಿ ಉತ್ತಮ ಯೋಗ ಇದೆ. ಆದ್ದರಿಂದ ಈ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಿ. ನಿಮ್ಮ ಸ್ನೇಹಿತರ ಸಂಪೂರ್ಣ ಸಹಕಾರ ಸಿಕ್ಕತ್ತೆ. ವಾಹನ ಮಾರಾಟಗಾರರಿಗೆ, ಖರೀದಿದಾರರಿಗೆ ಧನಲಾಭವಾಗುವಂತಹ ಸಾಧ್ಯತೆ ಇದೆ. ಪ್ರೇಮಿಗಳಿಗೆ ಸಂತಸದಾಯಕ ದಿನವಾಗಿದೆ. ಯುವತಿಯರಿಗೆ ಉದ್ಯೋಗ ಪ್ರಾಪ್ತಿಯಾಗತ್ತೆ. ಕುಟುಂಬದ ಸದಸ್ಯರಿಂದ ಗೌರವ ನಿಮಗೆ ಲಭಿಸಲಿದೆ. ಆದರೆ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಸಂಜೆಯ ವೇಳೆಗೆ ಅಲ್ಪ ಪ್ರಮಾಣದಲ್ಲಿ ಮಾನಸಿಕ ಒತ್ತಡ, ಕಿರಿಕಿರಿ ಪ್ರಾರಂಭ ಆಗಬಹುದು. ಸಂಜೆ ಶ್ರೀ ವಿನಾಯಕ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸಿ ನಿಮ್ಮ ಮನಸ್ಸು ತಿಳಿಯಾಗತ್ತೆ. ಕನ್ಯಾ. ತುಂಬಿದ ಕೆರೆಬಾವಿ ತುಂಬಿದಂತಿರುವುದೇ, ನಂಬಿರಲು ಬೇಡ ಲಕ್ಷ್ಮಿಯನ್ನು ಬಡತನವು ಬೆಂಬಿಡದೆ ಬಹುದು ಸರ್ವಜ್ಞ. ಅಂದರೆ ನೀರಿನಿಂದ ತುಂಬಿದಂತಹ ಕೆರೆಬಾವಿಗಳು ಕೊನೆಯವರೆಗೂ ಹಾಗೆಯೇ ತುಂಬಿಕೊಂಡೇ ಇರುತ್ತವೆ. ಒಮ್ಮೆ ಕಾಲ ಬೇಸಿಗೆ ಕಾಲ ಬಂತೆಂದರೆ ಎಲ್ಲವೂ ಒಣಗಿ ಹೋಗುವವು. ಮನುಷ್ಯನೇ, ಈ ಸಂಪತ್ತನ್ನು ನಂಬಿ ನೀನು ಇರಬೇಡ. ಈ ಶ್ರೀಮಂತಿಕೆಯ ಬೆನ್ನ ಹಿಂದೆಯೇ ಬಡತನವೂ ಕೂಡ ಬಂದೇ ಬರುತ್ತೆ. ಸಿರಿತನ ಬಡತನಗಳು ಹಗಲು ರಾತ್ರಿಗಳಂತೆ ಒಂದರ ಹಿಂದೊಂದು ತಪ್ಪದೇ ಬರುವುದು. ಆದ್ದರಿಂದ ಸಂಪತ್ತನ್ನು ನೀನು ನೆಚ್ಚಬೇಡ ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಆದ್ದರಿಂದ ಸಂಪತ್ತನ್ನು ಗಳಿಸುವಲ್ಲಿ ಶ್ರಮವನ್ನು ವಹಿಸ್ತಾರೆ ಕನ್ಯಾರಾಶಿಯವರು. ಆದರೆ ಕೂಡಿಡುವಂತಹ ಬುದ್ಧಿ ಇವರಿಗಿಲ್ಲ. ಈ ದಿನ ನೆಮ್ಮದಿಯಿಂದ ಆರಾಮವಾಗಿದ್ದರೆ ಸಾಕು, ನಾಳಿನ ಚಿಂತೆ ನಾಳೆಗೆ ಎನ್ನುವಂತಹ ಬೈರಾಗಿಯ ಮಾತಿನಂತೆ ಇರಲಿದ್ದಾರೆ. Don't think more about the future, it brings fear. Never think hard about the past, it brings tears. Live with this moment with a smile, it brings cheer ಅನ್ನುವಂತಹ ತತ್ವದ ಪ್ರತಿಪಾದಕರು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಈ ದಿನ ಶುಭ ದಿನವಾಗಿದೆ. ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುವಂತಹ ಸಂದರ್ಭ ಇದೆ. ಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತಹ ಸಂದರ್ಭ ಕೂಡ ನಿಮ್ಮ ಮೇಲೆ ಬಿದ್ದಿದೆ. ನಿಮ್ಮ ಕರ್ತವ್ಯವನ್ನು ಮಾಡಿ ಮುಗಿಸಬೇಕಾಗಿದೆ. ಬಹಳ ದಿನಗಳ ನಂತರ ಕುಟುಂಬದಲ್ಲಿ ಒಂದು ಭವಿಷ್ಯಕ್ಕೆ ಭದ್ರತೆಯನ್ನು ಒದಗಿಸುವಂತಹ ತೀರ್ಮಾನವನ್ನು ಈ ದಿನ ತೆಗೆದುಕೊಳ್ಳಲಿದ್ದೀರಿ.
ನೀವು ಮಾಡುವಂತಹ ಪ್ರಯಾಣ ಸುಖಕರವಾಗಿರುತ್ತೆ. ನೆನಪಿನಲ್ಲಿ ಉಳಿಯುವಂತಹ ಪ್ರಯಾಣ ಆಗುವಂತಹ ಸಂಭವ ಇದೆ. ವ್ಯಾಪಾರಸ್ಥರಿಗೆ, ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೇಮಿಗಳಿಗೆ ನಿರೀಕ್ಷಿಸಿದ ಫಲ ದೊರೆಯುವಂತಹ ದಿನ ಇದಾಗಿದೆ. ನಿಮ್ಮ ಇಷ್ಟ ದೇವರನ್ನು ಸದಾ ಸ್ಮರಣೆ ಮಾಡ್ತಾ ಇರಿ. ಈ ದಿನ ನಿಮಗೆ ಖಂಡಿತ ಶುಭವಾಗುತ್ತೆ. ತುಲಾ, heart is a very good fertiliser ಅಂತಾರೆ. Anything we plant, you plant love or hate, fear, hope, revenge or jealous, surely it grows and bears fruit, but we have to decide what to harvest ಅನ್ನುವಂತೆ ತುಲಾರಾಶಿಯವರು ಕಾಯ ವಾಚ ಮನಸ ಒಳ್ಳೆಯದನ್ನೇ ಮಾಡುವಂಥವರು, ಸಮಾಜಮುಖಿ ಕಾರ್ಯಗಳಲ್ಲಿ ನಿರತರಾಗಿರುವಂಥವರು. ಸೋಲು ಗೆಲುವುಗಳನ್ನು ಅನೇಕ ಬಾರಿ ಹಲವು ಸಂದರ್ಭಗಳಲ್ಲಿ ಕಂಡಿರುವಂತಹ ತುಲಾರಾಶಿಯವರು ಈ ದಿನ ಧೈರ್ಯವಾಗಿ ಹೊಸ ಕಾರ್ಯವನ್ನು ಪ್ರಾರಂಭ ಮಾಡಿ ಖಂಡಿತ ಗೆಲುವು ನಿಮ್ಮದಾಗುತ್ತೆ. ಏಕೆಂದರೆ ಈ ದಿನ ನಿಮಗೆ ಶುಭಪ್ರದವಾದಂತಹ ದಿನ ಆಗಿದೆ. ಹೊಸ ಕಾರ್ಯಗಳನ್ನು, ಹೊಸ ಸ್ನೇಹಿತರನ್ನು, ಹೊಸ ಆಲೋಚನೆಗಳನ್ನು, ಹೊಸ ಹೊಸ ಕಮಿಟ್ಮೆಂಟ್ಗಳನ್ನು ಈ ದಿನ ಮಾಡುವಂತಹ ಯೋಗ ಇದೆ. ಹಾಗೆ ಯೋಚನೆ ಏನಾದರೂ ಬಂದರೆ ಖಂಡಿತ ಮುಂದುವರಿಯಿರಿ, ನಿಮಗೆ ಶುಭ ಆಗುತ್ತೆ. ಸರ್ಕಾರಿ ಕಚೇರಿಗಳಲ್ಲಿ ಅಪೂರ್ಣವಾಗಿರುವಂತಹ ಕಾರ್ಯಗಳು ಪೂರ್ಣಗೊಳ್ಳುವಂತಹ ಸಂಭವ ಇದೆ. ಹಿರಿಯರು ತಮ್ಮ ಆರೋಗ್ಯದ ಬಗ್ಗೆ ಈ ದಿನ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ವಿದ್ಯಾರ್ಥಿಗಳು ಓದಿನ ಕಡೆ ಗಮನವನ್ನು ಕೊಡಿ. ಇನ್ನೂ ಸ್ವಲ್ಪ ನಿಷ್ಠೆಯಿಂದ ಏಕಾಗ್ರತೆಯಿಂದ ಓದನ್ನು ಮುಂದುವರಿಸಿ. ವ್ಯಾಪಾರಸ್ಥರು ಈ ದಿನ ಬಾಳೆಯ ಹಣ್ಣನ್ನು ಅಥವಾ ಇತರೆ ಯಾವುದೇ ಹಣ್ಣನ್ನು ಗೋವುಗಳಿಗೆ ನೀಡಿದರೆ ನಿಮ್ಮ ವ್ಯಾಪಾರ ಅಭಿವೃದ್ಧಿಯಾಗುತ್ತೆ. ಈ ದಿನ ನೀವು ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ, ಕೂಡಿ ತಪ್ಪಲು ಬೇಡ, ಓಡಿ ಸಿಕ್ಕಲು ಬೇಡ, ಆಡಿ ತಪ್ಪಿದರೆ ಇರಬೇಡ, ದುರುಳರನ್ನು ಕೂಡಬೇಡೆಂದ ಸರ್ವಜ್ಞ. ಅಂದರೆ ಒಮ್ಮೆ ಗೆಳೆತನವನ್ನು ಮಾಡಿದ ಮೇಲೆ ಅದನ್ನು ಕೆಡಿಸಿಕೊಳ್ಳಬೇಡ, ಓಡಿ ಹೋಗಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಯಾರ ಕೈಗೂ ಸಿಗಬೇಡ, ವಚನವನ್ನು ಕೊಟ್ಟು ತಪ್ಪಿಸಿದರೆ ಜೀವನದಿಂದ ಇರಬೇಡ, ದುಷ್ಟರ ಗೆಳೆತನವನ್ನು ಮಾಡಬೇಡ ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಅದರಂತೆ ಸದಾ ಉತ್ತಮರ ಸಂಘವನ್ನೇ ಬಯಸುವಂತಹ ಸ್ವಭಾವದವರು ವೃಶ್ಚಿಕ ರಾಶಿಯವರು. ಏನೇ ಮಾಡಿದರೂ ಕೂಡ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿ ಮುಗಿಸುವಂಥವರು. ಆದರೆ ಈ ದಿನ ನಿಮ್ಮ ಮಕ್ಕಳೋ, ಕುಟುಂಬದವರೋ, ಹಿರಿಯರೋ, ಸಹೋದ್ಯೋಗಿಗಳೋ, ಸ್ನೇಹಿತರೋ ಮಾಡುವಂತಹ ಕೆಲಸ ನೋಡಿ ನಿಮಗೆ ಸಹನೆ ಕಟ್ಟೆ ಒಡೆಯಬಹುದು. ಅವರ ಬಗ್ಗೆ ಬೇಸರ ಮೂಡಬಹುದು. ಇದರಿಂದ ಮಾನಸಿಕ ಒತ್ತಡ ಉಂಟಾಗುತ್ತೆ. ಆದ್ದರಿಂದ ತಾಳ್ಮೆ ಈ ದಿನ ನಿಮಗೆ ಇರಲೇಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಸ್ಥಿರಾಸ್ತಿ, ಚಿನ್ನಾಭರಣ, ವಸ್ತ್ರಗಳು ಇವುಗಳನ್ನು ಖರೀದಿಸುವಂತಹ ಯೋಜನೆ ಏನಾದರೂ ಇದ್ದರೆ ಈ ದಿನ ಉತ್ತಮವಾಗಿದೆ. ದೂರದ ಪ್ರಯಾಣ ಮಾಡುವಂತಹ ಉದ್ದೇಶ ಇದ್ದರೆ ತುಂಬ ಜಾಗ್ರತೆಯಿಂದ ಪ್ರಯಾಣ ಮಾಡಿ, ಶುಭ ಫಲ ನಿಮ್ಮದಾಗುತ್ತೆ. ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ಈ ದಿನ ಶುಭವಾಗುತ್ತೆ ನಿಮಗೆ. ಧನಸ್ಸು, ಅತ್ತೆ ಮಾಡಿದ ತಪ್ಪು ಗೊತ್ತಿಲ್ಲದಡಗಿಹುದು, ತೊತ್ತದನು ಮಾಡಿದ ಕ್ಷಣದಿ ಸುತ್ತಲೂ ಗೊತ್ತಿಹುದು ನೋಡ ಸರ್ವಜ್ಞ. ಅಂದರೆ ಅತ್ತೆಯು ಮಾಡಿದಂತಹ ತಪ್ಪು ಯಾರಿಗೂ ಗೊತ್ತಾಗದಂತೆ ಮುಚ್ಚಿ ಹೋಗ್ಬತ್ತೆ.
ಆದರೆ ಅದೇ ತಪ್ಪನ್ನು ಸೊಸೆ ಮಾಡಿದರೆ ಒಂದು ಗಳಿಗೆಯಲ್ಲೇ ಸುತ್ತಮುತ್ತಲಿರುವಂತಹ ಎಲ್ಲ ಜನರಿಗೆ ಗೊತ್ತಾಗಿಬಿಡುತ್ತೆ ಅನ್ನುವಂತೆ ಧನುರಾಶಿಯವರು ಮಾಡುವಂತಹ ತಪ್ಪು ಎಲ್ಲರಿಗೂ ಬೇಗ ಗೊತ್ತಾಗಿಬಿಡುತ್ತೆ. ಅಂದರೆ ಇವರಲ್ಲಿ ಗುಟ್ಟು ಉಳಿಯಲ್ಲ. ತಾವು ತಮ್ಮವರೆಂದರೆ ಇವರಿಗೆ ತುಂಬ ಇಷ್ಟ. ಬಂಧುಗಳೊಂದಿಗೆ ಸ್ನೇಹಿತರೊಂದಿಗೆ ದೀರ್ಘ ದ್ವೇಷವನ್ನು ಸಾಧನೆ ಮಾಡಲ್ಲ. ವೈಯಕ್ತಿಕ ಸೇಡಿನ ಸಾಧನೆಯು ಅಷ್ಟಕ್ಕಷ್ಟೇ. ಆದರೆ ಈ ದಿನ ಆಸ್ತಿ ವಿಚಾರವಾಗಿ ಮನೆಯಲ್ಲಿ ವಿನಾಕಾರಣ ಬೇಸರ ಆಗಬಹುದು. ಈ ಬೇಸರ ಹೇಗೆ ಬಂತೋ ಹಾಗೆ ಹೊರಟು ಹೋಗುತ್ತೆ. ಆದರೆ ಈ ದಿನ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಅದರಲ್ಲೂ ಹಳೆಯ ನೋವುಗಳಿದ್ದರೆ ಅದು ಮರುಕಳಿಸುವಂತಹ ಸಾಧ್ಯತೆ ಇದೆ. ಈ ದಿನ ಮಿಶ್ರ ಫಲದ ಯೋಗ ಇರೋದ್ರಿಂದ ಗುರುತರವಾದ ಕೆಲಸಗಳನ್ನು ಪ್ರಾರಂಭಿಸದೇ ಇರುವುದು ಒಳಿತು. ಮಕ್ಕಳ ಓದಿನ ಬಗ್ಗೆ, ಉದ್ಯೋಗದ ಬಗ್ಗೆ, ವಿವಾಹದ ಬಗ್ಗೆ, ಆರೋಗ್ಯದ ಬಗ್ಗೆ ಚಿಂತಿಸುವಂತಹ ಸಂದರ್ಭ ಬರಬಹುದು. ನೀವೆಷ್ಟೇ ಚಿಂತೆ ಮಾಡಿದ್ರೂ ಅದು ಸರಿ ಹೋಗಲ್ಲ. ಕಾಲಾಯ ತಸ್ಮೈ ನಮಃ. Only time can heal your problems. ಆದ್ದರಿಂದ ಏನು ಬೇಕೋ ಅದನ್ನು ಮಾಡುವಂತಹ ಸಂಕಲ್ಪ ಮಾಡಿ. ಸದಾ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ, ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮಕರ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಅಂತೆಯೇ ಹಣವನ್ನು ಖರ್ಚು ಮಾಡಿದರೂ ಹೋಯಿತು. ಹಾಗಾಗಿ ಇಂದು ಮಕರ ರಾಶಿಯವರು ಆದಷ್ಟು ವಿವೇಚನೆಯಿಂದ ನೀವು ಗಳಿಸಿ ಉಳಿಸಿರುವಂತಹ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಹಣ ಕೈಬಿಟ್ಟು ಹೋದ ನಂತರ ಅದಕ್ಕಾಗಿ ವಿಷಾದಿಸಿ ಯಾವುದೇ ಪ್ರಯೋಜನವಿಲ್ಲ. ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಆಗತ್ತೆ. ಇದನ್ನು ಹೊರತುಪಡಿಸಿ ಮಕರ ರಾಶಿಯವರಿಗೆ ಇಂದು ಅದ್ಭುತವಾದ ದಿನವಾಗಿರುತ್ತೆ. ಆರೋಗ್ಯದ ಮಟ್ಟ ಅತ್ಯುತ್ತಮವಾಗಿರುತ್ತೆ. ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೂಡ ನೆಲೆಸಿರುತ್ತೆ. ದುಗುಡ ದುಮ್ಮಾನಗಳಿದ್ದರೂ ಕೂಡ ಪರಿಸ್ಥಿತಿ ಸುಧಾರಣೆಗೆ ಬರುತ್ತೆ. ಒಟ್ಟಾರೆ ಹೇಳೋದಾದರೆ ಇಂದು ಮಕರ ರಾಶಿಯವರಿಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದಾದಂಥ ದಿನ ಆಗಿರುತ್ತೆ. ಅನಿರೀಕ್ಷಿತವಾಗಿ ಬಂಧುಗಳಿಂದಲೋ ಸ್ನೇಹಿತರಿಂದಲೋ ಧನಲಾಭ ಅಥವಾ ಇನ್ಯಾವುದೇ ರೀತಿಯ ಲಾಭ ಆಗುವಂತಹ ಸಾಧ್ಯತೆ ಇದೆ. ಇಂದು ಮಕರ ರಾಶಿಯವರು ನಿಮ್ಮ ಸಹೋದರರ ಜೊತೆ ಆದಷ್ಟು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗತ್ತೆ. ನಿಮ್ಮ ಸಂಬಂಧವನ್ನು ಉತ್ತಮಪಡಿಸಿಕೊಳ್ಬೇಕಾಗತ್ತೆ. ಇಂದು ಮಕರ ರಾಶಿಯವರು ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಸ್ವಲ್ಪ ಕ್ಷೀರವನ್ನು ದಾನ ಮಾಡಿ ಅಭಿಷೇಕಕ್ಕೆ ಕೊಡಿ, ನಿಮಗೆ ಶುಭವಾಗುತ್ತೆ. ಕುಂಭ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಸರ್ವಜ್ಞನ ಮಾತಿನಂತೆ ಅವಶ್ಯಕತೆ ಇರುವಂಥವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು, ಸಹಾಯವನ್ನು ಮಾಡುವುದು ಒಳಿತು. ಇದರಿಂದ ನಿಮಗೆ ಆತ್ಮತೃಪ್ತಿ ಕೂಡ ದೊರೆಯುತ್ತೆ. ಸಹಾಯ ಅಂದರೆ ಕೇವಲ ಮನುಷ್ಯನಿಗೆ ಮಾಡುವ ಸಹಾಯ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಗಿಡ ಮರಗಳಿಗೂ ಅಥವಾ ಇನ್ಯಾವುದೇ ಜೀವ ಜಂತುಗಳಿಗೂ ಆಗಬಹುದು. ಉದಾಹರಣೆಗೆ ಈಗ ಬಿಸಿಲಿನಲ್ಲಿ ಝಳ ಹೆಚ್ಚಾಗಿರೋದ್ರಿಂದ ಮನೆಯ ಮೇಲೆ ಒಂದು ಬಕೆಟ್ನಲ್ಲಿ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ನೀರಿಡೋದು, ಗಿಡ ಮರಗಳಿಗೆ ನೀರೆರೆಯೋದು ಕೂಡ ಆಗಬಹುದು. ಇಂದು ಕುಂಭರಾಶಿಯವರು ಹಣವನ್ನು ಹೂಡಿಕೆ ಮಾಡಲು ನಿರ್ಧರಿಸಿದ್ದ ಪಕ್ಷದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನ ಪರಿಶೀಲನೆ ಮಾಡಿ ಎಲ್ಲವೂ ಸರಿ ಇದೆ ಎಂದು ಕನ್ಫರ್ಮ್ ಆದಮೇಲೆ ನಂತರವೇ ಹೂಡಿಕೆಯನ್ನು ಮಾಡಿ. ಇದರಿಂದ ಆಗುವಂತಹ ನಷ್ಟವನ್ನು ನೀವು ತಪ್ಪಿಸಬಹುದು. ಈ ದಿನ ವೈವಾಹಿಕ ಜೀವನ ಉತ್ತಮವಾಗಿರುತ್ತೆ, ಆರೋಗ್ಯ ಸಾಧಾರಣವಾಗಿರುತ್ತೆ. ಇಂದು ಶಾಲಾ ಶಿಕ್ಷಕರಿಗೆ, ಕಾಲೇಜಿನ ಉಪನ್ಯಾಸಕರಿಗೆ ಅಥವಾ ಇನ್ಯಾವುದೇ ಬೋಧಕ ವರ್ಗದವರಿಗೆ ಈ ದಿನ ಅತ್ಯುತ್ತಮ ದಿನವಾಗಿದೆ. ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ಸಂತಸದ ಸಮಯವನ್ನು ಕಳೀತೀರಿ. ಈ ದಿನ ನೀವು ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ.
ಮೀನ, ಸಾಗರವನ್ನು ದಾಟಿ ಲಂಕೆಯನ್ನು ತಲುಪಲು ಯಾರು ಸಮರ್ಥರು ಎಂದು ಚಿಂತೆ ಮಾಡ್ತಾ ಇದ್ದಾಗ ಹನುಮಂತನು ತನ್ನ ಸಾಮರ್ಥ್ಯವನ್ನು ಮರೆತು ಮೌನದಿಂದ ಕುಳಿತಿದ್ದ. ಮಾರುತಿಯ ಬಲಾಬಲಗಳನ್ನು ಮನವರಿಕೆ ಮಾಡಲು ಜಾಂಬವಂತ ಬರಬೇಕಾಯಿತು. ಹಾಗೆ ಮೀನರಾಶಿಯವರಿಗೂ ತಮ್ಮ ಸಾಮರ್ಥ್ಯದ ಬಗ್ಗೆ ಅರಿವು ಮೂಡಿಸಲು ಜಾಂಬವಂತನಂತಹ ವ್ಯಕ್ತಿಗಳ ಅಗತ್ಯ ಇದೆ. ಆದರೆ ಇದು ಯಾವಾಗಲೂ ಸಾಧ್ಯ ಆಗದೇ ಇರೋದ್ರಿಂದ ನಿಮ್ಮ ಕೆಪಾಸಿಟಿಯನ್ನು ನೀವೇ ಅರಿತುಕೊಂಡು ಮನವರಿಕೆಯನ್ನು ಮಾಡಿಕೊಂಡು ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವುದರ ಅವಶ್ಯಕತೆ ಇದೆ. ಇಂದು ಮೀನರಾಶಿಯವರಿಗೆ ರಿಯಲ್ ಎಸ್ಟೇಟ್ನಲ್ಲಿ ಮತ್ತು ಯಾವುದೇ ವ್ಯವಹಾರದಲ್ಲಿ ಬಂಡವಾಳ ಹೂಡಲು ಅತ್ಯುತ್ತಮ ದಿನವಾಗಿರುತ್ತೆ. ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ನಿಂದ ಎಲ್ಲರನ್ನ ಸಂತೋಷಿತರನ್ನಾಗಿರಿಸ್ತೀರಿ. ಆದರೆ ಅದು ಮಿತಿಮೀರಿ ಯಾರಿಗೂ ಹರ್ಟಾಗದಂತೆ ನೋಡಿಕೊಳ್ಳಿ. ನಿಮ್ಮ ಸಂಗಾತಿಯೊಂದಿಗಿನ ಬಾಂಧವ್ಯ ಅತ್ಯುತ್ತಮವಾಗಿರುತ್ತೆ. ಇಂದು ಕಬ್ಬಿಣಕ್ಕೆ ಸಂಬಂಧಿಸಿದಂತಹ ಕೆಲಸಗಳನ್ನು ಮಾಡುವವರು ಸ್ವಲ್ಪ ಜಾಗರೂಕತೆಯಿಂದ ಇರೋದು ಒಳ್ಳೆಯದು. ರೈತರು ಮತ್ತು ಕೃಷಿಕರಿಗೆ ಈ ದಿನ ಉತ್ತಮ ದಿನ ಆಗಿದೆ. ವಿದ್ಯಾರ್ಥಿಗಳು ಎಂದಿನಂತೆ ನಿಮ್ಮ ಓದಿನಲ್ಲಿ ಇನ್ನೂ ಸ್ವಲ್ಪ ಪರಿಶ್ರಮವನ್ನು ಹಾಕಬೇಕಾಗಿದೆ. ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನ ಮಾಡಿ ನಿಮಗೆ ಶುಭವಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೇಷರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ವೃಷಭ ಎರಡು, ಕುಂಭ ಮೂರು, ತುಲಾ ಧನಸ್ಸು ನಾಲ್ಕು, ಮಿಥುನ ಐದು, ಮೀನ ವೃಶ್ಚಿಕ ಆರು, ಮಕರ ಏಳು, ಕಟಕ ಸಿಂಹ ಎಂಟು, ಕನ್ಯಾ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.